ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇತ್ತ ಧನುಷ್ ಗೆಸ್ಟ್ ಜೊತೆಗೆ ಕೆಲ ಮಾತಾಡ್ತಾ ಹಾಗೆ ಸನಾ ತಲೆಯಲ್ಲಿ ಏನು ಓಡ್ತಿದ್ಯೋ ಎಂದು ಅಂದಾಜಾಕುತ್ತಾ ಕೂತಿದ್ದ. ಪಾರ್ಟಿ ಹಾಲಲ್ಲಿ ಜನ ತುಂಬಿದ್ರು. ಒಂದೆಡೆ ಸಿಂಹಾದ್ರಿ ಕುಟುಂಬ, ಇನ್ನೊಂದು ಕಡೆ ವಸಿಷ್ಠ ಕುಟುಂಬ, ಮತ್ತೊಂದು ಕಡೆ ಸನಾ ಅವರ ಬಂಧು ಬಳಗ. ಜೋರಾಗಿ ಶುರುವಾಗಿತ್ತು ಎಂಗೇಜ್ಮೆಂಟ್ ಪ್ರೋಗ್ರಾಮ್. ಈ ಮಧ್ಯೆ ಒಂದು ಆಡಿಯೋ ಬಂತು. Hi hello ladies and gentlemans, ಏನಪ್ಪ ಇದು ಕಣ್ಣಿಗೆ ಕಾಣದ ಅದೃಶ್ಯ ಧ್ವನಿ ಅಂತ ಯೋಚನೆನ? ಎಂಗೇಜ್ಮೆಂಟ್ ಶುರುವಾಗೋಕೆ ಸ್ವಲ್ಪ ಸಮಯ ಬಾಕಿ ಇದೆ. ಈ ಗ್ಯಾಪಲ್ಲಿ ಮ್ಯಾರೇಜ್ ಇವೆಂಟ್ ಹೆಡ್ ಧನುಷ್ ಸರ್ಗೆ ಒಂದು ಸರ್ಪ್ರೈಸ್ ವಿಡಿಯೋ ತೋರಿಸಿ ಚಮಕ್ ಕೊಡಿ ಅಂತ ಅವರ ಫ್ಯಾನ್ ಒಬ್ಬ ರಿಕ್ವೆಸ್ಟ್ ಮಾಡಿದ್ದಾನೆ. ಸರ್ ಒಪ್ಪಿಗೆ ಕೊಟ್ಟರೆ ಈ ವಿಡಿಯೋ ಈಗ ನಿಮ್ಮ ಮುಂದೆ ಬರುತ್ತೆ ಎನ್ನುವ ಧ್ವನಿ ಬಂದಿತ್ತು. ಎಲ್ಲರ ಚಿತ್ತ ಈಗ ಧನುಷ್ ಕಡೆ ಸಾಗಿದಾಗ ಅವನಿಗೂ ಸರ್ಪ್ರೈಸ್ ಎನಿಸಿ ಓಕೆ ಎಂದ. Thanks sir, and the video is on the way ಎನ್ನುತ್ತಾ 10, 9, 8, 7 ಎಂದು ಅಂಕಿ ತೋರಿಸ್ತಿದ್ದ. ಪರದೆಯ ಕಡೆಗೆ ಎಲ್ಲರೂ ಸೂಕ್ಷ್ಮವಾಗಿ ನೋಡ್ತಾ ಎಕ್ಸೈಟ್ ಆದ್ರು. ಆ ವಿಡಿಯೋ ಪ್ಲೇ ಆಗೋಕೆ ಕಾಯುತ್ತಾ ಕೂತಿದ್ದ ವಿದ್ಯುತ್ ಒಳಗೊಳಗೆ ಗೆದ್ದೆ ಎಂದು ಬೀಗ್ತಿದ್ದ. ಯಾವ ವಿಡಿಯೋ ಇರಬಹುದು ಎಂದು ಧನುಷ್ ಹಾಗೂ ಎಲ್ಲರೂ ಕುತೂಹಲದಿಂದ ನೋಡ್ತಿದ್ರು. ತಗೋ ಬೇಗ ಈ ಬುರ್ಕಾ ಹಾಕು ಎಂದು ಕೈಗೆ ಅವಳು ಯಾರೋ ಬುರ್ಕಾ ಕೊಟ್ಲು. ಯಾಕೆ? ನಾನು ಈ ಹೋಟೆಲ್ ಯೂನಿಫಾರ್ಮ್ ಹಾಕ್ತೀನಿ, 2 ನಿಮಿಷ ಎಂದು ಚೇಂಜ್ ರೂಮಿಗೆ ಹೋಗ್ತಿದ್ದ ಸಿರಿ ಕೈನ ಬಲವಾಗಿ ಹಿಡಿದು, ಯಾಕೆ ಇನ್ನು ಅರ್ಧ ಗಂಟೆ ಮಾಡಕ್ಕ? ಕೆಳಗಡೆ ಎಲ್ಲರೂ ಅದೇನೋ ವಿಡಿಯೋ ಅಂತ ಬ್ಯುಸಿ ಇದ್ದಾರೆ, ಈ ಸಮಯದಲ್ಲಿ ನಾವು ಎಸ್ಕೇಪ್ ಆಗೋಕ್ಕೆ ಒಳ್ಳೆ ಟೈಮ್, ಸುಮ್ಮನೆ ಬುರ್ಕಾ ಹಾಕೊಂಡು ನಡಿ ಎಂದು ಹಲ್ಲು ಕಡಿಯುತ್ತಾ ಹೇಳಿದ್ಲು. ಅವಳ ಮಾತಿಗೆ ಆಯಿತು ಆಯಿತು ಕೈ ಬಿಡು ಪ್ಲೀಸ್ ಎಂದು ನರಳುತ್ತಾ ಕೇಳ್ಕೊಳ್ತಾಳೆ ಸಿರಿ. ತಕ್ಷಣ ಅವಳ ಕೈ ಬಿಟ್ಟು ಬುರ್ಕಾ ಹಾಕುವವರೆಗೂ ಕಾದು ಅವಳ ಕೈ ಹಿಡಿದು ಹೋಟೆಲ್ ಸಿಬ್ಬಂದಿಗಳು ಬಳಸುವ ಲಿಫ್ಟ್ ಬಳಸಿ ಕರ್ಕೊಂಡು ಹೋದ್ಲು. ವಿಡಿಯೋ ಎಲ್ಲರ ಮುಂದೆ ಪ್ಲೇ ಆಗೇ ಬಿಡ್ತು. ಧನುಷ್ ತನ್ನ ಪುಟ್ಟ ಆಫೀಸ್ ಶುರು ಮಾಡಿದರಿಂದ ಹಿಡಿದು ಇತ್ತೀಚೆಗೆ GYL program event organise ಮಾಡಿರುವ ತನಕ ಅವನ ಸಾಧನೆ ಕುರಿತು ಸಾಗಿತ್ತು. ಅದನ್ನು ನೋಡ್ತಾ ವಸಿಷ್ಠನ ತಂದೆ ಹಾಗೂ ತಾಯಿ ತುಂಬ ಖುಷಿಪಟ್ಟರು. ಹಾಗೆ ರಮಣಕಾಂತ್ ಕೂಡ ತನ್ನ ಮಗಳ ಕೈ ಹಿಡಿಯುತ್ತಿರುವವನ ಮೇಲೆ ದುಪ್ಪಟ್ಟು ಅಭಿಮಾನ ತಂದ್ಕೊಂಡ್ರು. ಆದರೆ ವಿಡಿಯೋ ನೋಡ್ತಿದ್ದ ವಿದ್ಯುತ್, ಪಿಕ್ಚರ್ ಅಭಿ ಭಿ ಬಾಕಿ ಹೈ, ನೆಕ್ಸ್ಟ್ ಬರೋದಿರೋದು ಮಜ್ಜಾ ಎಂದು ಮನಸ್ಸಲ್ಲೇ ತನ್ನ ಅಕ್ಕ ಹಾಗೂ ವಿರಾಜ್ ವಿಡಿಯೋ ಬರುವುದಾಗಿ ಕಾಯ್ತಿದ್ದ. ಆದರೆ ಅಲ್ಲಿ ಆ ವಿಡಿಯೋ ಬದಲು ಧನುಷ್ ಹಾಗೂ ಸನಾ ಜೊತೆ ಜೊತೆಯಾಗಿ ಕೆಲ ಜಾಗಕ್ಕೆ ಹೋಗಿದ್ದಾಗ ತೆರೆಸಿಕೊಂಡ ಫೋಟೋ, ಅವಳ ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡಿದ್ದ ಫೋಟೋ, ಧನುಷ್ ಸನಾ ಜೊತೆಗೆ ಕೈ ಕೈ ಹಿಡಿದು ಸುತ್ತಾಡಿದ ಕೆಲ ವಿಡಿಯೋ ಪ್ಲೇ ಆಗಲು ಶುರುವಾಯಿತು. ಅದನ್ನು ನೋಡ್ತಾ ಧನುಷ್ ಕಣ್ಣು ದಪ್ಪಗಾಯಿತು. ಇದನ್ನು ಯಾರು ಪ್ಲೇ ಮಾಡಿದ್ದು ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡ. ಅಷ್ಟರಲ್ಲಿ ಅವನ ತಂದೆ ತಾಯಿ ಇಬ್ಬರಿಗೂ ಆಘಾತವೇ ಆಗಿತ್ತು. ಅಲ್ಲಿಗೆ ಬಂದಿದ್ದವರೆಲ್ಲ, ಇವಳು ವಿರಾಜ್ ಸಿಂಹಾದ್ರಿ ಮದುವೆ ಆಗೋ ಹುಡುಗಿ ಅಲ್ವಾ ಎಂದು ಪಿಸು ಪಿಸು ಶುರು ಮಾಡಿಕೊಂಡ್ರು. ಗಿರಿಜಾ ಹಾಗೂ ಧೀರೇಂದ್ರರವರಿಗೂ ತಮ್ಮನೆಯ ಸೊಸೆಯಾಗುವ ಸನಾ ಧನುಷ್ ಲವ್ವರ ಎನ್ನುವ ಹಾಗೆ ಧನುಷ್ ಕಡೆ ನೋಡಿದ್ರು. ರಮಣಕಾಂತ್ ಅವರಿಗೆ ನಿಜಕ್ಕೂ ಆಘಾತವಾಯಿತು. ಅಷ್ಟು ಒಳ್ಳೆ ಹುಡುಗ ಅಂದ್ಕೊಂಡ್ರೆ ಈ ರೀತಿ ಒಂದು ಹುಡುಗಿಯ ಕೈ ಹಿಡಿದು ಸುತ್ತಾಡ್ತಿದ್ನಾ ಎಂದು. ಆತನಿಗೆ ಅವೆಲ್ಲ ಪ್ಲೇ ಮಾಡಿದವ್ರು ಯಾರು ಎನ್ನುವ ಪ್ರಶ್ನೆ ಬಿಟ್ಟರೆ ಅದೆಲ್ಲ ಸುಳ್ಳು ಎಂದು ವಾದಿಸುವ ಮನಸ್ಸಿರಲಿಲ್ಲ. ಆ ರೀತಿ ಸುಳ್ಳು ಹೇಳೋ ಹುಡುಗನೂ ಅವನಲ್ಲ. ಆದರೆ ಈಗ ಅವನೇ ಎಲ್ರಿಗೂ ವಿಲ್ಲನ್ ರೀತಿ ಕಂಡಿದ್ದ. ಆದರೆ ಇಲ್ಲಿ ಎಲ್ಲರಿಗಿಂತ ಹೆಚ್ಚು ಆತಂಕವಾಗಿದ್ದು ಮಾತ್ರ ವಿದ್ಯುತ್ಗೆ. ತಾನು ಈ ವಿಡಿಯೋ ಹಾಕಿರ್ಲಿಲ್ವಲ್ಲ, ಈಗ ವಿರಾಜ್ ಮತ್ತು ಸಿರಿ ವಿಡಿಯೋ ಬರಬೇಕಿತ್ತು ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಳ್ಳುವಾಗ ಭಾರವಾದ ಕಬ್ಬಿಣದ ಕೈಯೊಂದು ಅವನ ಭುಜದ ಮೇಲೆ ಬಂತು. ಹಾಗೆ ಯಾವ ಕೈಯೆಂದು ನೋಡುತ್ತಾ ಆತನ ಮುಖ ನೋಡಿ ಜೀವವೇ ಬಾಯಿಗೆ ಬಂದ ಅನುಭವವಾಗಿತ್ತು ವಿದ್ಯುತ್ಗೆ. ಯಾಕಂದರೆ ಅಲ್ಲಿದ್ದದ್ದು ಬೇರೆ ಯಾರೂ ಅಲ್ಲ, ಅವನ ಭಾವಿ ಭಾವ ಲಂಕಾಧಿಪತಿ. ಅವನನ್ನು ಕಂಡು ಅವನ ದೃಷ್ಟಿ ಹೆದರಿಸಲಾಗದೆ ಒದ್ದಾಡುವಾಗ, ಮೂವಿ ಚೆನ್ನಾಗಿದ್ಯಾ? ಯಾಕೆ ಯಾವುದೋ ಮೂವಿಗೆ ಟಿಕೆಟ್ ತಗೊಂಡು ಇನ್ಯಾವುದೋ ಮೂವಿ ನೋಡೋ ಥರ ಮುಸುಡಿ ಮಾಡಿದ್ಯಾ? ಪಾಪ, same date, same time, different actors and movie ಬೇರೆ ಅಲ್ವಾ? ನೀನೇನು ಅನ್ಕೊಂಡೆ, ವಿರಾಜ್ ಏಮಾರ್ತಾನೆ ಅಂತನಾ? No, never. Viraj ಸಿಂಹಾದ್ರಿಗೆ ಏಮಾರಿಸಿ ಅಭ್ಯಾಸ, ಏಮಾರಿ ಅಲ್ಲ. ನನ್ನ ಹಾಗೂ ಸಿರಿ ವಿಡಿಯೋನ ಮಾಡಿ ಅದರಲ್ಲೂ ಅದನ್ನು ಮಲ್ಟಿಪ್ಲೆಕ್ಸ್ನಲ್ಲಿ ರಿಲೀಸ್ ಮಾಡೋ ಫೀಲಲ್ಲಿದ್ದೆ ಅಲ್ವಾ? ಆದರೆ ಮಲ್ಟಿಪ್ಲೆಕ್ಸ್ ಓನರ್ ಒಪ್ಪಿಗೆ ಕೂಡ ಬೇಕು ಅನ್ನೋದು ಮರ್ತಿದ್ದ ಮರಿ ಎಂದು ಅವನ ಶೈಲಿಯಲ್ಲೇ ವಿಚಾರಣೆ ಶುರು ಮಾಡಿದ. ವಿದ್ಯುತ್ಗೆ ಗಂಟ್ಲು ಉಬ್ಬಿ ಬಂತು. ಅಯ್ಯೋ ಸಿಕ್ಬಿದ್ದೆ ಎಂಬ ಭಾವ. ಅವತ್ತು ಸಿರಿ ನನ್ನ ಗೆಸ್ಟ್ ಹೌಸ್ಗೆ ಬಂದಾಗ ಇದ್ದಕ್ಕಿದ್ದಂತೆ ಕರೆಂಟ್ ಹೋಯಿತು. ಅದು ಬ್ಯಾಕಪ್ ಮೀರಿ. ವಿರಾಜ್ ಸಿಂಹಾದ್ರಿ ಮನೆಗೆ ಬ್ಯಾಕಪ್ ಮಿಸ್ ಆಗೋಕ್ಕೆ ರೀಸನ್ ಏನು ಅಂತ ಡೌಟ್ ಬಂತು. ಯಾರು ಕನೆಕ್ಷನ್ಸ್ ಕಟ್ ಮಾಡಿದ್ದಾರೆ ಅಂತ ಚೆಕ್ ಮಾಡಿದೆ, ಎಲ್ಲೂ ಕ್ಲೂ ಸಿಗಲಿಲ್ಲ. ಅರೆ ಪಾಪ, ಗಾಬರಿಯಲ್ಲಿ CC camera ಫುಟೇಜಲ್ಲಿ ತಮ್ಮ ಎಂಟ್ರಿ ಸೀನ್ ಡಿಲೀಟ್ ಮಾಡೋದು ಮರ್ತ್ಬಿಟ್ಟಿದ್ರಿ ತಾವು. ಸೊ I caught you ಎಂದವನ ಮಾತು ಕೇಳ್ತಾ ಬೆವರಿದನು ವಿದ್ಯುತ್. ಕೆಲವು ನಾಯಿಗಳು ಬೊಗಳಲ್ಲ, ಕಚ್ಚುತ್ತೆ. ಅದೇ ಪೈಕಿ ನೀನು ಡೈರೆಕ್ಟ್ ವಾರ್ ಮಾಡೋ ಬದಲು ಇಂತಹದೇ ಏನೋ ಮಾಡ್ತೀಯಾ ಅನ್ನೋ ಅನುಮಾನ ಇತ್ತು ನನಗೆ. ನೀನು ಇಲ್ಲಿಗೆ ಯಾಕೆ ಬಂದೆ ಅಂತ ಡೌಟ್ ಕೂಡ ಬಂದು ನಿನ್ನ ಮೇಲೆ ಕಣ್ಣಿಡೋಕೆ ಹರೀಶ್ಗೆ ಹೇಳಿದ್ದೆ. ಫ್ರ್ಯಾಂಕ್ಲಿ ಸ್ಪೀಕಿಂಗ್, ಇವತ್ತಿನವರೆಗೂ ನಿನ್ನ ಅಸಲಿ ಪ್ಲ್ಯಾನ್ ಗೊತ್ತಾಗಿರಲಿಲ್ಲ ನನಗೆ. ಯಾವಾಗ ತಾವು ಕಾಲ್ ಮಾಡಿ ಮನೋಹರ್ಗೆ ಈ ಮನೋಹರವಾದ ವಿಡಿಯೋ ಹಾಕಿ ಅಂತ ವಿಡಿಯೋ ಕಳುಹಿಸಿದ್ಯೋ, ಆ ವಿಚಾರ ಯಾವಾಗ ಹರೀಶ್ ನನಗೆ ಹೇಳಿದ್ನೋ ಆಗಲೇ ಗೊತ್ತಾಗಿದ್ದು ತಮ್ಮ ಅಸಲಿ ಪ್ಲ್ಯಾನ್. ನಿನ್ನಂಥ ಊಸರವಳ್ಳಿಗಳು ವಿಡಿಯೋ ಹಾಕೋಕ್ಕೆ ಹೇಳ್ತಾರೆ ಅಂತ ಅದರ ಹಿಂದೆ ಏನೋ ಖರಾಬಾಗಿರೋ ಪ್ಲ್ಯಾನ್ ಇದೆ ಅಂತ ನಾನೇ ಖುದ್ದಾಗಿ ಬಂದು ನೋಡಿದೆ.
ಎಂದವನು ಆ ಭುಜ ಮುರಿಯುವ ಹಾಗೆ ಕೈಯೂರಿ, ಇಂಥ ಹಲ್ಕೆಟ್ಟ ಕೆಲಸ ಮಾಡಿರ್ತೀಯ ಅಂತ ಊಹೆ ಕೂಡ ಮಾಡಿರಲಿಲ್ಲ. ನಾನು ಹೊರಗಿನವನು, it's okay. ಆದರೆ ಅದರಲ್ಲಿದ್ದಿದ್ದು ನಿನ್ನ ಅಕ್ಕ ಸಿರಿ, ಅವಳ ಮೇಲೂ ನಿನಗೆ ಯಾವ ಅನುಕಂಪ ಇಲ್ವಾ? ಅಲ್ಲೇ ನೀನು ಎಡವಿದ್ದು. ನಿನ್ನ ಮಂತ್ರಕ್ಕೆ ತಿರುವು ಮಂತ್ರ ಕೊಡಬೇಕು ಅಂತಲೇ ಈ ವಿಡಿಯೋನ ನನ್ನಿಷ್ಟಕ್ಕೆ ಬದಲಾಯಿಸಿದ್ದು. ನಿಜ ಹೇಳ, ಇವತ್ತು ನಾನೇ ಈ ರೀತಿ ಒಂದು ಪ್ಲ್ಯಾನ್ ಮಾಡಿ ಧನುಷ್ ಮತ್ತು ಸನಾ ಲವ್ ಬಗ್ಗೆ ಎಲ್ರಿಗೂ ಗೊತ್ತು ಮಾಡಿಸೋ ಪ್ಲ್ಯಾನ್ ಮಾಡಿದ್ದೆ. ಆದರೆ ಸನಾ ಅರ್ಧ ಗಂಟೆ ಮುಂಚೆ ಬಂದು ಅವಳೇ ಎಲ್ಲರ ಮುಂದೆ ತನ್ನ ಪ್ರೀತಿ ಬಗ್ಗೆ ಹೇಳ್ತೀನಿ ಅಂದ್ಲು ಅಂತ ಈ ವಿಡಿಯೋ ಪ್ಲ್ಯಾನ್ ಕೈ ಬಿಟ್ಟಿದ್ದೆ. ಆದರೆ ನೀನು ಎಲ್ಲ ಉಲ್ಟಾ ಮಾಡಿದೆ ಎಂದವನ ಮಾತು ಕೇಳ್ತಾ ಉಗುಳು ನುಂಗುವ ವಿದ್ಯುತ್, ಪ್ಲೀಸ್ ಈ ವಿಚಾರ ಆ ಅಪ್ಪ ಮತ್ತು ಅಕ್ಕನ ಹೇಳಬೇಡ, ನಿನ್ನ ಕೈ ಮುಗಿದು ಬೇಡ್ತೀನಿ ಎಂದು ಭಯದಿಂದ ಹೇಳ್ತಾನೆ. ಅವನ ಮಾತು ಕೇಳ್ತಾ ಕೆಕ್ಕರಿಸಿ ನೋಡುವ ವಿರಾಜ್, ಏ ಬೇಡಿಕೆಗೆಲ್ಲ ಬಗ್ಗೋನಲ್ಲ ಏ ವಿರಾಜ್ ಸಿಂಹಾದ್ರಿ, ಈ ವಿಚಾರನ ಎಲ್ಲರ ಮುಂದೆ ಹೋಗಿ ಹೇಳಿ ನೀನು ಕತ್ತಿನ ಪಟ್ಟಿ ಹಿಡಿದು ಈಚೆ ಹಾಕೋದು 2 ನಿಮಿಷದ ಕೆಲಸ. ಆದರೆ ಈ ರೀತಿಯ ಒಬ್ಬ ನೀಚ ಮಗನಿಗೆ ಜನ್ಮ ಕೊಟ್ಟೆ ಅಂತ ನಿನ್ನಪ್ಪ, ಈ ರೀತಿಯ ತಮ್ಮನಿಗಾಗಿ ಇಷ್ಟು ವರ್ಷ ಕಷ್ಟಪಟ್ಟನ ಅಂತ ನಿನ್ನಕ್ಕ ಕೊರಗೋದು ನನಗಿಷ್ಟ ಇಲ್ಲ. ನನಗೆ ಅವಳು ಮುಖ್ಯ, ಅವಳಿಗೆ ನಿಮ್ಮಪ್ಪ ಮುಖ್ಯ. ಹಾಗಂತ ನಿನ್ನ ಸುಮ್ಮನೆ ಬಿಡುವಷ್ಟು ಒಳ್ಳೆಯವನಲ್ಲ Yuvraj Simhadri. So what next? Next ಏನಪ್ಪ ಅಂದರೆ ಮಜ್ಜ. ನಿನಗೆ ಸತ್ಯ ಹೇಳೋಕ್ಕೂ ಆಗದೆ ಸುಮ್ಮನಿರೋಕ್ಕೂ ಆಗದೆ ಒದ್ದಾಡೋ ಹಾಗೆ ಹೊಡ್ತಾ ಕೊಡ್ತೀನಿ. ಹೆಜ್ಜೆ ಹೆಜ್ಜೆಗೂ ನಿನಗೆ ಸೋಲು ಕೊಡ್ತೀನಿ. ಮಾಡಿರೋ ತಪ್ಪಿಗೆ ನೀನಾಗಿ ನೀನೇ ನಿನ್ನ ಅಕ್ಕನ ಕಾಲು ಹಿಡಿದು ಕ್ಷಮೆ ಕೇಳೋ ಹಾಗೆ ಮಾಡ್ತೀನಿ. ಎಲ್ಲಿವರೆಗೂ ನೀನು ಸಿರಿ ತಮ್ಮ ಅಂತ ನಿನಗೆ ನಿನ್ನಿಷ್ಟದ ಕೆಲಸ ಹುಡ್ಕೋ ಅವಕಾಶ ಕೊಟ್ಟಿದ್ದೆ. ಇನ್ಮೇಲೆಲ್ಲ ಬಂದ್. ನೀನು ನಿನ್ನಾಸೆಗಳನ್ನು ಈ ಕ್ಷಣವೇ ಕೈ ಬಿಡ್ತಿರ್ಬೇಕು. ಯುವರಾಜ್ ಸಿಂಹಾದ್ರಿ ಸಹವಾಸಕ್ಕೆ ಬಂದರೆ ಅವನೆಷ್ಟು ಡೇಂಜರ್ ಅಂತ ನಿನಗೆ ನಾನು ಅರ್ಥ ಮಾಡಿಸ್ತೀನಿ. Your time starts now ಎಂದು ಭುಜ ಹಿಂಡಳು. ಬಿಡು ಪ್ಲೀಸ್ ಬಿಡು, ನೋವಾಗ್ತಿದೆ ಎಂದು ನರಳುತ್ತಾ ಕಣ್ತುಂಬಿಕೊಳ್ಳುತ್ತಾ ಕೇಳ್ಕೊಳ್ತಾನೆ ವಿದ್ಯುತ್. ಈ ವಿಡಿಯೋ ಪ್ಲೇ ಆಗಿದ್ದಿದ್ರೆ ನಿನ್ನ ಅಕ್ಕನ ಲೈಫ್ ಏನಾಗೋದು ಅಂತ ಗೊತ್ತಾ ನಿನಗೆ? ನಿನ್ನಪ್ಪನ ಬದುಕೇನಾಗೋದು ಅನ್ನೋ ಊಹೆ ಇದೆಯಾ ನಿನಗೆ? ಈಗ ನೋವಾಗ್ತಿದ್ಯಾ? ನೋವಾಗ್ತಿದ್ಯಾ? ಇನ್ನು ಮುಂದೆ ಮೆಂಟಲಿ ನೋವು ಕೊಡ್ತೀನಿ. ನೋವಾಗ್ತಿದೆ ಅಂತ ಹೇಳೋಕ್ಕೂ ಆಗದ ಹಾಗೆ. ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಎಂದು ಎಚ್ಚರಿಕೆ ನೀಡಿದವನು ಭುಜ ಬಿಟ್ಟಾಗ ವಿದ್ಯುತ್ಗೆ ಜೀವದಾನ ಸಿಕ್ಕಂಥ ಅನುಭವವಾಯಿತು. ಇಷ್ಟು ಹೊತ್ತು ಅಲ್ಲಿ ನಡೆಯುತ್ತಿದೆ ಎಂದು ಗಮನಿಸದೆ ಮೆತ್ತಗೆ ವಿದ್ಯುತ್ಗೆ ಸ್ಟ್ರಾಂಗ್ ವಾರ್ನಿಂಗ್ ನೀಡ್ತಿದ್ದ ವಿರಾಜ್ ಈಗ ಎಲ್ಲರ ಕಡೆ ಗಮನಿಸಿದ. ಎಲ್ಲರೂ ಧನುಷ್ ಸುತ್ತ ಆವರಿಸಿ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರು. ಆತ ತಲೆ ತಗ್ಗಿಸಿ ನಿಂತಿದ್ದ. ನಾವು ಯಾವಾಗಲೂ ಕೇಳ್ತಾ ಇರಲಿಲ್ವೇನೋ ಮದುವೆ ಆಗೋ ಮದುವೆ ಆಗೋ ಅಂತ? ನೀನು ಇಷ್ಟದ ಹುಡುಗಿಯನ್ನೇ ಆಯ್ಕೆ ಮಾಡು ಅಂತ ಹೇಳಿದ್ವಲ್ಲೋ? ಯಾವ ಹುಡುಗಿನ ತೋರಿಸಿದ್ರು ಅವಳನ್ನೇ ಒಪ್ತೀವಿ ಅಂತ ಹೇಳಿರ್ಲಿಲ್ವೇನೋ? ಯಾಕೋ ಹೀಗೆ ಮಾಡಿದೆ? ಒಬ್ಳನ್ನ ಲವ್ ಮಾಡಿ ಸಿರಿನ ಮದುವೆ ಆಗೋ ಆಲೋಚನೆ ಯಾಕೋ ಮಾಡಿದೆ ಎಂದು ಸುಶೀಲಾ ಪ್ರಶ್ನೆ ಮಾಡಿದ್ರೆ, ನನ್ನ ಫ್ರೆಂಡ್ ಮುಂದೆ ತಲೆ ತಗ್ಸೋ ಹಾಗೆ ಮಾಡಿಬಿಟ್ಟಲ್ಲೋ, ಮದುವೆ ಆಗೋ ಆಸೆ ಇರೋನು ಪ್ರೀತಿ ಮಾಡಿದ್ದೀನಿ ಅಂತ ಹೇಳೋಕೇನೋ ಆಗಿತ್ತು. ನಾನು ಯಾವತ್ತಾದರೂ ನಿಂಗೆ ಬಲವಂತ ಮಾಡಿದ್ವೇನೋ? ನೀನು ಒಪ್ಪಿಗೆ ಕೊಟ್ಟಿದ್ದಕ್ಕೆ ಅಲ್ವೇನೋ ಕಾಂತನ ಮನೆಗೆ ಹೋಗಿ ಸಿರಿನ ನೋಡಿ ಬಂದಿದ್ದು, ಒಪ್ಪಿಗೆ ಕೊಟ್ಟಿದ್ದಕ್ಕೆ ತಾನೇ ಎಂದು ಧನುಷ್ ಕತ್ತಿನ ಪಟ್ಟಿ ಹಿಡಿದು ಕೇಳಿದ್ರು ತಂದೆ ಆರ್ಯಾನಂದ್. ಅವರ ಸ್ನೇಹಿತನ ಮಗಳ ಭವಿಷ್ಯ ಹಾಳಾಗುತ್ತೆ ಅನ್ನೋ ಬೇಸರ ಬೇರೆ ಮನೆ ಮಾಡ್ತೀಗ, ಜೊತೆಗೆ ಸ್ನೇಹವು ಮುರಿದು ಬೀಳುತ್ತೆ ಎಂಬ ಚಿಂತೆ. ಇವತ್ತೆಲ್ಲರೂ ಮುಂದೆ ನಮ್ಮ ಮಾನ ಕಳೆದ್ಬಿಟ್ಯಲ್ಲೋ, ಮಾನ ಕಳೆದ್ಬಿಟ್ಯಲ್ಲೋ ಎಂದು ತಾಯಿ ಸುಶೀಲಾ ಧನುಷ್ ಕೆನ್ನೆಗೆ ಬಾರಿಸುತ್ತಾ ತುಂಬ ಜೋರು ಜೋರಾಗಿ ಅಳುತ್ತಾ ಹೇಳಿದ್ರು. ಅಪ್ಪ ಅಮ್ಮ ಇಬ್ಬರ ಮುಂದೆ ತಲೆ ತಗ್ಗಿಸಿಯೇ ನಿಂತಿದ್ದ ಧನುಷ್. ಅವನೇನೂ ಹೇಳ್ತಿಲ್ಲ, ಇವರು ಪ್ರಶ್ನಿಸದೇ ಇರ್ತಿಲ್ಲ. ಒಟ್ಟಾರೆ ಅಲ್ಲಿ ಹಾವು ಸಾಯಲ್ಲ, ಕೋಲು ಮುರಿಯಲ್ಲ ಅನ್ನೋ ಪರಿಸ್ಥಿತಿ. ಅದನ್ನು ನೋಡ್ತಾ ತಾಳ್ಮೆ ಕೆಡಿಸಿಕೊಳ್ಳುವ ವಿರಾಜ್ ಸ್ಟಾಪ್ it ಎಂದು ಜೋರ್ ಜೋರಾಗಿ ಆವಾಜ್ ಹಾಕಿದ್ದ. ಆತನ ಆವಾಜ್ ಕೇಳಿದ ಕೂಡಲೇ ಇಡೀ ಪಾರ್ಟಿ ಹಾಲ್ ಗಪ್ಚುಪ್. ಎಲ್ಲೆಡೆ ನಿಶ್ಶಬ್ದ ಆವರಿಸಿದಾಗ, ಯಾಕೆಲ್ಲರೂ ಹಾಗೆ ಬಡ್ಕೊಳ್ತಾ ಇದ್ದೀರಾ? ಹೌದು, ಅವನು ಸತ್ಯ ಹೇಳಿದೆ ಸಿರಿನ್ ಮದುವೆ ಆಗ್ತೀನಿ ಅಂದ. ಯಾಕೆ ಈ ಡಿಸಿಷನ್ ತಗೊಂಡ? ಯಾಕೆ ಅಷ್ಟು ಒಳ್ಳೆ ಮಗ ಇಂಥ ಡಿಸಿಷನ್ ತಗೊಳ್ತಾನೆ ಅಂತ ಆಲೋಚನೆ ಮಾಡಿದ್ರ ನೀವು ಎಂದು ಸುಶೀಲಾ ಹಾಗೂ ಆರ್ಯ ಕಡೆ ನೋಡಿ ಕೇಳಿದ. ಇಲ್ಲ ಎನ್ನುವ ಹಾಗೆ ತಲೆ ತಗ್ಸಿದ್ರು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.